ಭಾರತ ಸರ್ಕಾರದ ಗೃಹ ಸಚಿವರು ಯಾರು? ಅಮಿತ್ ಶಾ. ಭಾರತ ಸರ್ಕಾರದ ಕೇಂದ್ರ ರಕ್ಷಣಾ ಸಚಿವರು ಯಾರು? ರಾಜನಾಥ್ ಸಿಂಗ್. ಭಾರತ ಸರ್ಕಾರದ ವಿದೇಶಾಂಗ ವ್ಯವಹಾರಗಳ ಸಚಿವರು ಯಾರು? ಸುಬ್ರಹ್ಮಣ್ಯಂ ಜೈಶಂಕರ್. ಭಾರತ ಸರ್ಕಾರದ ಹಣಕಾಸು ಸಚಿವರು ಯಾರು? ನಿರ್ಮಲಾ ಸೀತಾರಾಮನ್. ಭಾರತ ಸರ್ಕಾರದ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವರು ಯಾರು? ಶಿವರಾಜ್ ಸಿಂಗ್ ಚೌಹಾಣ್. ಭಾರತ ಸರ್ಕಾರದ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವರು ಯಾರು? ನಿತಿನ್ ಗಡ್ಕರಿ. ಭಾರತ ಸರ್ಕಾರದ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವರು ಯಾರು? ಪಿಯೂಷ್ ಗೋಯಲ್. ಭಾರತ ಸರ್ಕಾರದ ರೈಲ್ವೆ ಸಚಿವರು ಯಾರು? ಅಶ್ವಿನಿ ವೈಷ್ಣವ್. ಭಾರತ ಸರ್ಕಾರದ ಶಿಕ್ಷಣ ಸಚಿವರು ಯಾರು? ಧರ್ಮೇಂದ್ರ ಪ್ರಧಾನ್. ಭಾರತ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಯಾರು? ಜಗತ್ ಪ್ರಕಾಶ್ ನಡ್ಡಾ. ಭಾರತ ಸರ್ಕಾರದ ಭಾರೀ ಕೈಗಾರಿಕೆಗಳ ಸಚಿವರು ಯಾರು? HD Kumaraswamy. Video ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ಕಂಟೆಂಟ್ಗಳಿಗಾಗಿ for more updates subscribe to my channel. Thank you.